ವೀಕ್ಷಕರೇ, ನೀವೇನು ಅಂತ ನಿಮಗೆ ಗೊತ್ತಿರುವಾಗ ಬೇರೆಯವರ ಅಭಿಪ್ರಾಯನ ತಲೆಗೆ ಹಾಕೋಬೇಡಿ. ಎಲ್ಲರನ್ನೂ ಮೆಚ್ಚೋಕೆ ಅಂತ ಹೋದರೆ ಮುಂದೆ ಒಂದಿನ ನೀವೇ ಹುಚ್ಚರಾಗ್ತೀರ. ಇಲ್ಲಿ ನಮ್ಮನ್ನು ಮೆಚ್ಚಿ ಮಾತಾಡೋರ್ಗಿಂತ ಚುಚ್ಚಿ ಮಾತಾಡೋರೇ ಹೆಚ್ಚು. ನೀವು ಮೀನರಾಶಿಯವರು ಏನಾದರೂ ಒಂದು ವಿಷಯನ ಮನಸ್ಸಿಗೆ ಹಚ್ಕೊಂಡು ಬೇಗ ನಿರಾಶರಾಗ್ತೀರ. ನಿಮ್ಮದು ತುಂಬ ಸೂಕ್ಷ್ಮ ಸ್ವಭಾವದ ಮನಸ್ಸು. ಹಾಗೆ ಎಷ್ಟೇ ನಿರಾಸೆ ಆದರೂ ಕೂಡ ಅದೇ ಸಮಯದಲ್ಲಿ ಆಶಾವಾದಿಗಳಂತೆ ಕೂಡ ಯೋಚನೆ ಮಾಡ್ತೀರಾ. ಧಾರ್ಮಿಕ ಕಟ್ಟುಪಾಡುಗಳನ್ನ ಮೀರೋದಿಲ್ಲ, ಸ್ಪಿರಿಚುವಲ್ ಆಗಿರ್ತೀರ. ಹಾಗೆ ಮೆಟೀರಿಯಲ್ ಲೈಫ್ ಕೂಡ ಬ್ಯಾಲೆನ್ಸ್ ಮಾಡ್ತೀರಾ. ಮೀನರಾಶಿಯಲ್ಲಿ ಶುಕ್ರ ಉಚ್ಚ ಆಗೋದ್ರಿಂದ ನಿಮಗೆ ಮಹಾಲಕ್ಷ್ಮಿ ಕೃಪೆ ಯಾವಾಗಲೂ ಇರುತ್ತೆ. ನಿಮಗೆ ಕಷ್ಟ ಬಂದಾಗೆಲ್ಲ ದೇವರ ಮೊರೆ ಹೋಗ್ತೀರಾ. ದೈವದ ಆಶೀರ್ವಾದದಿಂದ, ದೈವ ಬಲದಿಂದ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀರಾ. ಎಲ್ರಿಗೂ ಗೌರವ ಕೊಟ್ಟು ಮಾತಾಡ್ತೀರಾ. ಅದರಲ್ಲೂ ವಯಸ್ಸಲ್ಲಿ ನಿಮಗಿಂತ ಚಿಕ್ಕವರಾದರೂ ಗೌರವ ಕೊಟ್ಟು ಮಾತಾಡೋ ಸಜ್ಜನಿಕೆ, ಒಳ್ಳೆ ಸಂಸ್ಕಾರ ಇರುತ್ತೆ ನಿಮ್ಮಲ್ಲಿ. ಎಲ್ರಿಗೂ ನಮಸ್ಕಾರ, welcome to Ramu Astro. ಬನ್ನಿ, 2025ರಲ್ಲಿ ಮೀನರಾಶಿಯವರ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ನೋಡೋಣ. ನಿಮ್ಮ ರಾಶಿಯ ಯೋಗಕಾರಕ ಮಂಗಳನ ಗೋಚಾರದ ಫಲವಾಗಿ ಮೇ ತಿಂಗಳ ಒಳಗಡೆ ಪ್ರಾಪರ್ಟಿ ಪರ್ಚೇಸ್ ಮಾಡ್ತೀರಾ, ಇಲ್ಲಾಂದರೆ ಪ್ರಾಪರ್ಟಿ ರಿನೋವೇಟ್ ಮಾಡ್ತೀರಾ, ವೆಹಿಕಲ್ ತಗೋಬೇಕು ಅಂತ ಅಂದ್ಕೊಂಡಿರೋರು ತಗೋತೀರಾ. ಆದರೆ ಇದೆಲ್ಲ ತುಂಬ ಸುಲಭವಾಗಿ ಆಗಲ್ಲ. ರಿಪೀಟೆಡ್ ಎಫರ್ಟ್ಸ್ ಹಾಕಬೇಕು, ಪದೇ ಪದೇ ಪ್ರಯತ್ನ ಪಡಬೇಕು. ಮೇ 15ರ ನಂತರ ನಿಮ್ಮ ರಾಶಿಯ ಅಧಿಪತಿ ಗುರು 4ನೇ ಮನೆಗೆ ಬರೋದ್ರಿಂದ ಒಂದು ವರ್ಷಗಳ ಮಟ್ಟಿಗೆ ನಿಮಗೆ ಗಜಕೇಸರಿ ಯೋಗ ಉಂಟಾಗುತ್ತೆ. ನಿಮಗೆ ಸುಖ ಶಾಂತಿ ಸಿಗುತ್ತೆ. ಮನೆ ವಾತಾವರಣದಲ್ಲಿ ಸಕಾರಾತ್ಮಕ ಬದಲಾವಣೆಗಳಾಗುತ್ತೆ. ಅದರಲ್ಲೂ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಗುರು ನಿಮ್ಮ ರಾಶಿಯಿಂದ 10ನೇ ಮನೆ ನೋಡೋದ್ರಿಂದ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತೆ. ನಿಮ್ಮ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಹೆಚ್ಚಾಗುತ್ತೆ. ಒಳ್ಳೆಯ ಹೆಸರು ಕೀರ್ತಿ ಸಂಪಾದನೆ ಮಾಡ್ತೀರಾ. ಯಾರು ಕೆಲಸ ಹುಡುಕ್ತಾ ಇದ್ದೀರಾ ಅವ್ರಿಗೆ ನಿಮ್ಮ ಪರ್ಸ್ನಲ್ ಹಾರೋಸ್ಕೋಪ್ ಸಪೋರ್ಟ್ ಮಾಡಿದ್ರೆ ಕೆಲಸ ಸಿಗುತ್ತೆ. ಯಾಕೆಂದರೆ ನಿಮಗೆ ಯಾವ ದಶಾಭುಕ್ತಿ ನಡೀತಿದೆ ಅನ್ನೋದು ಕೂಡ ಮುಖ್ಯ ಆಗಿರುತ್ತೆ. ಹಾಗೆ ಗುರು ನಿಮ್ಮ 12ನೇ ಮನೆ ಕೂಡ ನೋಡೋದ್ರಿಂದ ಈ ಸಮಯದಲ್ಲಿ ಧಾರ್ಮಿಕ ಪ್ರವಾಸ ಮಾಡ್ತೀರಾ, ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ತೀರಾ, ಖರ್ಚುಗಳು ಕೂಡ ಹೆಚ್ಚಾಗುತ್ತೆ. ನೀವು ಮೀನರಾಶಿಯವರು ಬೇಸಿಕಲಿ ಸ್ಪಿರಿಚುವಲ್ ಪೀಪಲ್ಸ್ ಆಗಿರೋದ್ರಿಂದ ಈ ವರ್ಷ ನಿಮಗೆ ಆಧ್ಯಾತ್ಮಿಕ ಸುಖ ಪ್ರಾಪ್ತಿಯಾಗುತ್ತೆ. ನೀವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀರೋ ಅಲ್ಲಿಗೆಲ್ಲ ಹೋಗಿ ಬನ್ನಿ, ನಿಮ್ಮ ಆತ್ಮಕ್ಕೆ ಒಂದು ನೆಮ್ಮದಿ ಸಿಗುತ್ತೆ. ಗುರು ನಿಮ್ಮ 8ನೇ ಮನೆ ಕೂಡ ನೋಡೋದ್ರಿಂದ ನಿಮಗೆ ಈ ವರ್ಷ ರಹಸ್ಯ ವಿದ್ಯೆಗಳ ಮೇಲೆ ಆಸಕ್ತಿ ಹೆಚ್ಚಾಗುತ್ತೆ. ಜ್ಯೋತಿಷ್ಯ, ನ್ಯೂಮರಾಲಜಿ ಯಾವುದೇ ಇರ್ಬೋದು. ಹಾಗೆ ನಿಮ್ಮ ಪಿತ್ರಾರ್ಜಿತ ಆಸ್ತಿನ ಪಡ್ಕೊಳ್ಳೋ ಕಡೆ ಗಮನ ಹರಿಸ್ತೀರಾ. ಕೆಲವರಿಗೆ ಇನ್ಶೂರೆನ್ಸ್ ಹಣ ಬರುತ್ತೆ. ಸ್ಪಿರಿಚುವಲ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗ್ತೀರಾ. ಮಂತ್ರ ಕಲಿಯೋದು, ಶ್ಲೋಕಗಳನ್ನ ಅಭ್ಯಾಸ ಮಾಡೋದು ಇದೆಲ್ಲ ಇರುತ್ತೆ. ಒಟ್ಟಾರೆಯಾಗಿ ಈ ವರ್ಷ ಗುರುವಿನಿಂದ ಒಳ್ಳೆ ಫಲಗಳನ್ನೇ ನಿರೀಕ್ಷೆ ಮಾಡ್ಬೋದು. ಮಾರ್ಚ್ 30ರಿಂದ ಶನಿ ನಿಮ್ಮ ರಾಶಿಗೆ ಪ್ರವೇಶ ಮಾಡೋದ್ರಿಂದ ನಿಮಗೆ ಎರಡನೇ ಹಂತದ ಸಾಡೆ ಸಾತಿ ಶುರುವಾಗುತ್ತೆ. ಈ ಹಂತ ಸ್ವಲ್ಪ ಕಷ್ಟನೇ ಇರುತ್ತೆ. ಯಾಕಂದರೆ ಇಲ್ಲಿ ಚಂದ್ರನ ಮೇಲೇ ಶನಿ ಪ್ರವೇಶ ಮಾಡೋದು.
ಸಣ್ಣ ಪುಟ್ಟ ವಿಷಯಗಳಿಗೆ ನೋವಾಗುತ್ತೆ, ಸವಾಲುಗಳಂತೂ ಜಾಸ್ತಿ ಇರುತ್ತೆ. ಮನಸ್ಸಿನ ಮೇಲೆ ಒತ್ತಡ ಜಾಸ್ತಿ ಮಾಡ್ಕೋಬೇಡಿ. ಜವಾಬ್ದಾರಿಗಳಂತೂ ಹೆಚ್ಚಾಗುತ್ತೆ, ಅದನ್ನು ಧೈರ್ಯದಿಂದ ನಿಭಾಯಿಸ್ಬೇಕು ನೀವು. ಓವರ್ ಥಿಂಕಿಂಗ್ ಮಾಡೋಕ್ಕೆ ಹೋಗಬೇಡಿ. ಒಂದು ರೀತಿ ಭಯ ಆವರಿಸುತ್ತೆ ನಿಮಗೆ, ಎದುರ್ಕೊಳ್ಳೋಕೆ ಹೋಗಬೇಡಿ. ಶನಿ ನಿಮಗೆ ಕಷ್ಟಗಳನ್ನ ಕೊಟ್ಟು ನಿಮ್ಮನ್ನು ಹೊಸ ಮನುಷ್ಯ ಆಗಿ ಪರಿವರ್ತನೆ ಮಾಡ್ತಾನೆ. ನಿಮ್ಮ ಹಳೆ ವ್ಯಕ್ತಿತ್ವ ಬದಲಾಗಿ ಹೊಸ ವ್ಯಕ್ತಿ ಆಗ್ತೀರಾ. ಶನಿ ನಿಮಗೆ ಸತ್ಯ ದರ್ಶನ ಮಾಡಿಸ್ತಾನೆ. ನೀವು ನಿಮ್ಮ ಕರ್ಮ ಮಾಡಿ, ಪ್ರತಿಫಲ ಭಗವಂತಂಗೆ ಬಿಡಿ. ನಿಮಗೇನು ಕೊಡಬೇಕು ಅದನ್ನು ಭಗವಂತನೇ ಕೊಡ್ತಾನೆ. ಮೀನರಾಶಿಯವ್ರಿಗೆ ಈ ಸಮಯದಲ್ಲಿ ಪರಿಹಾರ ಹೇಳಲೇಬೇಕು. ದಯವಿಟ್ಟು ಎಲ್ಲರೂ ಮಾಡಿ ಇದನ್ನು. ಪ್ರತಿ ಶನಿವಾರ ದೇವಸ್ಥಾನದಲ್ಲಿ ಎಳ್ಳು ಅಥವಾ ಎಳ್ಳೆಣ್ಣೆ ದಾನ ಕೊಡಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸ ಹೇಳಿ. ಪ್ರತಿದಿನ ಹೇಳಿದ್ರೆ ಒಳ್ಳೆಯದು. ಯಾರು ಹನುಮಾನ್ ಆರಾಧನೆ ಮಾಡ್ತಾರೆ, ಹನುಮಾನ್ ಚಾಲೀಸ ಹೇಳ್ತಾರೆ, ಅವರಿಗೆ ಅದೆಂಥ ಕಷ್ಟ ಬಂದರೂ ಅದನ್ನು ಎದುರಿಸೋ ಧೈರ್ಯ ಹಾಗೂ ಸಾಮರ್ಥ್ಯನ ಭಗವಂತನೇ ಕೊಡ್ತಾನೆ. ಮೇ 18 ನಂತರ ರಾಹು 12ನೇ ಮನೆಗೆ ಬರುತ್ತೆ ಹಾಗೂ ಕೇತು 7ನೇ ಮನೆಯಿಂದ 6ನೇ ಮನೆಗೆ ಬರುತ್ತೆ. ಕೇತು 7ನೇ ಮನೆಯಲ್ಲೇ ಇದ್ದಿದ್ದರಿಂದ ಕಳೆದ 1.5 ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿ, ಮ್ಯಾರಿಡ್ ಲೈಫಲ್ಲಿ, ಬಿಸ್ನೆಸ್ಸಲ್ಲಿ ಕಷ್ಟ ಅನುಭವಿಸಿರ್ತೀರ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಜಗಳಗಳು. ನೀವು ನಿಮ್ಮ ಮನಸ್ಸಿನ ಭಾವನೆಗಳನ್ನ, ನಿಮ್ಮ ನೋವುಗಳನ್ನ ಯಾರ ಕೈಲೂ ಹೇಳ್ಕೊಳಕ್ಕಾಗದೆ ಒದ್ದಾಡಿರ್ತೀರ. ನಿಮ್ಮ ಮನಸ್ಸಲ್ಲಿ ನೋವಿರುತ್ತೆ, ಬಟ್ ಅದನ್ನು ಯಾರ ಕೈಲೂ ಹೇಳ್ಕೊಳಕ್ಕೆ ಆಗ್ತಿರಲ್ಲ. ಯೋಚನೆ ಮಾಡಬೇಡಿ, ಇದೆಲ್ಲ ಸರಿ ಹೋಗುತ್ತೆ ಮೇ 18 ನಂತರ. ಅಲ್ಲಿ ತನಕ ಧೈರ್ಯವಾಗಿರಿ. ಮದುವೆ ಜೀವನದಲ್ಲಂತೂ ತುಂಬ ನೊಂದಿರ್ತೀರ. ನಮಗೆ ಕಷ್ಟಗಳು ಬಂದಾಗ ನಾವು ಧೈರ್ಯವಾಗಿರಬೇಕು. ಈ ಭೂಮಿ ಮೇಲೆ ಯಾವುದೂ ಶಾಶ್ವತ ಅಲ್ಲ. ಅದು ನಮ್ಮ ಕಷ್ಟ ಇರ್ಬೋದು ಅಥವಾ ನಮ್ಮ ಸುಖ ಇರ್ಬೋದು. ನಮ್ಮ ಸಮಯ ಬದಲಾದಂತೆ ನಮ್ಮ ಕಷ್ಟನೂ ಬದಲಾಗುತ್ತೆ, ನಮ್ಮ ಸುಖನೂ ಬದಲಾಗುತ್ತೆ. ಯಾರ್ಯಾರು ಮದುವೆ ಆಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ ಅವ್ರಿಗೆ ಈ ವರ್ಷ ಮದುವೆ ಆಗುತ್ತೆ. ರಾಹು 12ನೇ ಮನೆಗೆ ಬರೋದ್ರಿಂದ ಮೇ 18 ನಂತರ MNC ಕಂಪ್ನಿಲಿ ಕೆಲಸ ಮಾಡೋರಿಗೆ ಒಳ್ಳೆ ಫಲಗಳು ಸಿಗುತ್ತೆ. ಯಾರ್ಯಾರು ವಿದೇಶಕ್ಕೆ ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಇದು ಒಳ್ಳೆ ಸಮಯ. ವಿದೇಶಕ್ಕೆ ಹೋಗ್ತೀರಾ, ವಿದೇಶದಲ್ಲಿ ಅಥವಾ ವಿದೇಶಿ ಕಂಪ್ನಿಯಲ್ಲಿ ಕೆಲಸ ಸಿಗುತ್ತೆ. ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇರೋರ್ಗೂ ಒಳ್ಳೆ ಲಾಭ ಬರುತ್ತೆ. ಆದರೆ ನಿಮ್ಮ ಖರ್ಚುಗಳ ಮೇಲೆ ನಿಯಂತ್ರಣ ಇರಬೇಕು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.